ಅಭಿನಯ ಚಕ್ರವರ್ತಿಗೆ, ನಮ್ ದೇವ್ರಿಗೆ ಸೂಪರ್
ಸೂಪರ್ ಸೂಪರ್ ಸೂಪರ್.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಫಿಲಮ್ ಎಲ್ಲ ಚೆನ್ನಾಗಿದೆ, ಸಿನಿಮಾ ಎಲ್ಲ ಚೆನ್ನಾಗೈತೆ.
ಕುತ್ಕೊಳ್ಳೋಕಾಯ್ತಿಲ್ಲ ಸೀಟ್ ಮೇಲೆ.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಪಿಕ್ಚರ್, ಮಸ್ತಾಗಿದೆ ಪಿಕ್ಚರ್, ನೋಡ್ಬೋದು. ಒಳ್ಳೆ ಫಿಲ್ಮ್ ಇದೆ, ಒಳ್ಳೆ ಒಳ್ಳೆ ಡೈಲಾಗ್ ಇದೆ, ಚೆನ್ನಾಗಿದೆ ಪಿಕ್ಚರು, ಮಸ್ತಾಗಿದೆ, ಲುಕಿಂಗ್ ಚೆನ್ನಾಗಿದೆ, always good looking.
Super super
super ಆಗಿದೆ, maximum mass.
Super super ultimate ತುಂಬಾ ಚೆನ್ನಾಗಿದೆ.
Action mass action,
Super super, Jai
movie super, 100
100 days ಪಕ್ಕ ಸೂಪರ್
ಸೂಪರ್ ಮೂವಿ ಸೂಪರ್.
ಚೆನ್ನಾಗಿದೆ, ತುಂಬಾ
ಸರ್ ಚೆನ್ನಾಗಿದೆ ಮೂವಿ. Max Max
Max Max maximum ತರ ಇದೆ ಅಣ್ಣ.
ಲಾಸ್ಟ್ ನನ್ನ ಇಯರ್ ಎಂಡಲ್ಲಿ ಇದು ಸೂಪರ್ ಮೂವಿ, ಸಖತ್ತಾಗಿದೆ, ಚೆನ್ನಾಗಿ ಮಾಡ್ಕೊಂಡ. ಏನ್ ಹೇಳಿ ಮೂವಿಲಿ
ಏನ್ ಇಷ್ಟ ಅಂತಲ್ಲ, ಎಲ್ಲ ಇಷ್ಟ ಆಯ್ತು.
ಎಲ್ಲ ಆಲ್ಮೋಸ್ಟ್ ಕಂಟೆಸ್ಟೆಂಟ್ ಚೆನ್ನಾಗಿದೆ. ಸೊ ಕನ್ನಡ ಸಿನಿಮಾನ ಬೆಳೆಸಿ ಆಲ್ಮೋಸ್ಟ್ ಅಲ್ಲೂ. ಸೊ ಬಂದು ನೋಡಿ, ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ movie ಮಾತ್ರ.
ತುಂಬಾ ಈ ವರ್ಷದಲ್ಲಿ ಅದ್ಭುತ ಸಿನಿಮಾದೇ ನಮ್ಮ kiccha sudeep ಸರ್ದು. ತುಂಬಾ ತುಂಬಾ ಸಕ್ಕತ್ತಾಗಿದೆ. ನಮ್ಮ ಕರ್ನಾಟಕ ಜನ ಬಂದು ಸಿನಿಮಾನ ನೋಡಿ, ಕನ್ನಡನ ಬೆಳೆಸಿ, ಕರ್ನಾಟಕನ ಉಳಿಸಿ. ಜೈ ಅಪ್ಪು ಬಾಸ್, ಜೈ ಕಿಚ್ಚ.
ಎಲ್ಲಾದ್ರೂ ಒಂದ್ ಹತ್ರ.
ಚೆನ್ನಾಗಿದೆ.